ಎಲ್ಲರಿಗೂ ನಮಸ್ಕಾರ. ಪ್ರಶ್ನೆ ಪತ್ರಿಕೆ 2008, ಇತಿಹಾಸ ಉಪನ್ಯಾಸಕರ ಆಯ್ಕೆ ಪರೀಕ್ಷೆ. ಪ್ರಶ್ನೆ 102ರಿಂದ. ವಿನಯಾದಿತ್ಯ ಬೇಲೂರನ್ನು ರಾಜಧಾನಿಯಾಗಿ ಮಾಡಿದ್ದ. ಆದಾಗ್ಯೂ ಡ್ಯಾಶ್ ಇವನು ಅದನ್ನು ಹಳೇಬೀಡಿಗೆ ಅಥವಾ ದ್ವಾರಸಮುದ್ರಕ್ಕೆ ಸ್ಥಳಾಂತರಿಸಿದನು. ಆಪ್ಷನ್ ಎ ಎರೆಯಂಗ, ಬಿ ಒಂದನೇ ಬಲ್ಲಾಳ, ಸಿ ಬಿಟ್ಟಿದೇವ, ಡಿ ರೂಪಕಾಮ. ಉತ್ತರ ಬಿಟ್ಟಿದೇವ. ಪ್ರಶ್ನೆ 103. ಒಬ್ಬ ದೊಡ್ಡ ವೈಷ್ಣವ ಸನ್ಯಾಸಿ ಹೊಯ್ಸಳ ಆಸ್ಥಾನದಲ್ಲಿ ಆಶ್ರಯ ಪಡೆದದ್ದು ಮತ್ತು ಹೊಯ್ಸಳ ದೊರೆಯನ್ನು ಜೈನ ಧರ್ಮದಿಂದ ವೈಷ್ಣವ ಧರ್ಮಕ್ಕೆ ಮತಾಂತರಿಸಿದ್ದು ವಿಷ್ಣುವರ್ಧನನ ಆಳ್ವಿಕೆಯ ಕಾಲದಲ್ಲಿ. ಆತನ ಹೆಸರು? Option A Madhvacharya, B Ramanujacharya, C Vallabhacharya, D Shankaracharya. ಉತ್ತರ ರಾಮಾನುಜಾಚಾರ್ಯ. ಪ್ರಶ್ನೆ 104. ಅಭಿನವ ಪಂಪ ಎಂಬ ಬಿರುದನ್ನು ರಾಮಚಂದ್ರ ಚರಿತ ಪುರಾಣದ ಲೇಖಕನಿಗೆ ಕೊಡಲಾಗಿದೆ. ಆತನ ಹೆಸರು? Option A Rajaditya, B Janna, C Shantinatha, D Nagachandra. ಉತ್ತರ ನಾಗಚಂದ್ರ. ಪ್ರಶ್ನೆ 105. ಅಷ್ಟದಿಗ್ಗಜರು ಯಾರ ಆಸ್ಥಾನದಲ್ಲಿದ್ದರು? ಆಪ್ಷನ್ ಎ ಎರಡನೇ ದೇವರಾಯ, ಬಿ ಆರನೇ ವಿಕ್ರಮಾದಿತ್ಯ, ಸಿ ಮೂರನೇ ಬಲ್ಲಾಳ, ಡಿ ಕೃಷ್ಣದೇವರಾಯ. ಉತ್ತರ ಕೃಷ್ಣದೇವರಾಯ. ಪ್ರಶ್ನೆ 106. ನಿಶ್ಚಿತ ಹೇಳಿಕೆ ಎ. ವಿಜಯನಗರದ ಸುತ್ತಮುತ್ತಲಿನ ಶುಷ್ಕ ಭೂಮಿಯ ನೀರಾವರಿ ಸುಧಾರಿಸಲು ಕೃಷ್ಣದೇವರಾಯ ಪೋರ್ಚುಗೀಸರ ನೆರವು ಉಪಯೋಗಿಸಿದ. ಕಾರಣ ಆರ್. ಆತನು ಭಟ್ಕಳದಲ್ಲಿ ಒಂದು ಕೋಟೆ ನಿರ್ಮಿಸಲು ಅಲ್ಬುಕರ್ಕನಿಗೆ ಅವಕಾಶ ನೀಡಿದ ಮತ್ತು ಪೋರ್ಚುಗೀಸರ ವ್ಯಾಪಾರ ಮತ್ತು ವಾಣಿಜ್ಯವನ್ನು ರಕ್ಷಿಸಿದ. ಉತ್ತರ ಎ ಮತ್ತು ಆರ್ ಸರಿಯಾಗಿವೆ, ಆದರೆ ಎಗೆ ಆರ್ ಕಾರಣವಲ್ಲ. ಪ್ರಶ್ನೆ 107. ಹರಪ್ಪನ್ ಭಾಷೆಯ ಸ್ವರೂಪದ ಬಗ್ಗೆ ವಿವಿಧ ವಿದ್ವಾಂಸರು ವಿವಿಧ ಸಿದ್ಧಾಂತಗಳನ್ನು ಪ್ರತಿಪಾದಿಸಿದ್ದಾರೆ. ಆದಾಗ್ಯೂ ಅದು ಡ್ಯಾಶ್ ಆಗಿದೆ. Option A Sanskrit, B hieroglyphic, C undeciphered, D Dravidian. ಉತ್ತರ ಅನ್ಡೆಸೈಫರ್ಡ್. ಪ್ರಶ್ನೆ 108. ನಿಶ್ಚಿತ ಹೇಳಿಕೆ ಎ. ಅಶೋಕನು ಧರ್ಮಯಾತ್ರೆಗಳನ್ನು ನಡೆಸಿದನು. ಈ ಸಂದರ್ಭಗಳಲ್ಲಿ ಅವನು ಜನರನ್ನು ಭೇಟಿ ಮಾಡಿದ, ಅವರಿಗೆ ಧರ್ಮದ ಬಗ್ಗೆ ಸೂಚನೆ ನೀಡಿದ ಮತ್ತು ಧರ್ಮದ ಬಗ್ಗೆ ಪ್ರಶ್ನಿಸಿದ. ಕಾರಣ ಆರ್. ಅಶೋಕನ ಅಹಿಂಸಾ ನೀತಿಯು ಮೌರ್ಯರ ಅಧಿಕಾರದ ಅವನತಿಗೆ ಕಾರಣವಾಯಿತು. ಉತ್ತರ ಸಿ.
ಎ ಸರಿಯಾಗಿದೆ, ಆದರೆ ಆರ್ ತಪ್ಪಾಗಿದೆ. ಪ್ರಶ್ನೆ 109. ಟಿಗೋವಾದಲ್ಲಿನ ವಿಷ್ಣು ದೇವಾಲಯ, ಭೂಮ್ರದ ಶಿವ ದೇವಾಲಯ, ನಾಚನಕುರ್ತರದ ಪಾರ್ವತಿ ದೇವಾಲಯ ಮತ್ತು ದೇವಗಢದ ದಶಾವತಾರ ವಿಷ್ಣು ದೇವಾಲಯಗಳನ್ನು ಯಾರ ಆಳ್ವಿಕೆಯಲ್ಲಿ ನಿರ್ಮಿಸಲಾಯಿತು? ಆಪ್ಷನ್ ಎ ಗುಪ್ತರು, ಬಿ ಮೌರ್ಯರು, ಸಿ ರಾಷ್ಟ್ರಕೂಟರು, ಡಿ ಪಲ್ಲವರು. ಉತ್ತರ ಎ ಗುಪ್ತರು. ಪ್ರಶ್ನೆ 110. ಪ್ರಾಚೀನ ಭಾರತದ ಪ್ರಭುತ್ವ ಸಿದ್ಧಾಂತವು ದೊರೆಯು ಇಂದ್ರನ ಏಕೈಕ ಪ್ರತಿನಿಧಿ ಮತ್ತು ಪ್ರಭುತ್ವದ ಪ್ರಾಮುಖ್ಯತೆ ಪ್ರಜೆಗಳ ಕ್ಷೇಮದಲ್ಲಿದೆ ಎಂಬ ಸಿದ್ಧಾಂತದ ಮೇಲೆ ಆಧಾರಿತವಾಗಿತ್ತು. ಈ ತತ್ವವು ಗುಪ್ತನ ಅವಧಿಯಲ್ಲಿ ಈ ಮುಂದಿನ ಕೃತಿಯಲ್ಲಿ ಸಹ ಬಿಂಬಿತವಾಗಿದೆ. ಆಪ್ಷನ್ ಎ ಸೋಮದೇವ ಸೂರಿಯ ನೀತಿ ವಾಕ್ಯಾಮೃತ, ಬಿ ಮಹಾಭಾರತದ ಕಾಂತಿಪರ್ವ ವಿಭಾಗದಲ್ಲಿ, ಸಿ ಕೌಟಿಲ್ಯನ ಅರ್ಥಶಾಸ್ತ್ರ, ಡಿ ಕಾಮಾಂಧಕನ ನೀತಿಸಾರ. ಉತ್ತರ ಕಾಮಾಂಧಕನ ನೀತಿಸಾರ. ಪ್ರಶ್ನೆ 111. ಕರ್ನಾಟಕ ವಲಯದಲ್ಲಿ ಆಡಳಿತ ನಡೆಸಿದ ಸಾಮ್ರಾಜ್ಯಗಳ ಪೈಕಿ ಜೈನ ಧರ್ಮಕ್ಕೆ ಹೆಚ್ಚು ರಾಜಾಶ್ರಯ ನೀಡಿದವರು ಯಾರು? ಆಪ್ಷನ್ ಎ ತಲಕಾಡಿನ ಗಂಗರು, ಬಿ ಬನವಾಸಿಯ ಕದಂಬರು, ಸಿ ಬಾದಾಮಿಯ ಚಾಲುಕ್ಯರು, ಡಿ ದ್ವಾರಸಮುದ್ರದ ಹೊಯ್ಸಳರು. ಉತ್ತರ ಎ ತಲಕಾಡಿನ ಗಂಗರು. ಪ್ರಶ್ನೆ 112. ಮಧ್ವಾಚಾರ್ಯರ ತತ್ವಶಾಸ್ತ್ರವನ್ನು ದ್ವೈತ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಅವರು ಹೀಗೆಂದು ಪ್ರತಿಪಾದಿಸಿದರು. ಆಪ್ಷನ್ ಎ ಬ್ರಹ್ಮನ್ ನಿತ್ಯ ಮತ್ತು ನಿರ್ದೋಷ, ಬಿ ಜೀವಾತ್ಮ ಮತ್ತು ಪರಮಾತ್ಮಗಳ ನಡುವೆ ವ್ಯತ್ಯಾಸವಿದೆ, ಸಿ ವಿಮುಕ್ತಿಯು ಸಾಯುಜ್ಯ ಮತ್ತು ಸಾರೂಪ್ಯ, ಡಿ ಪ್ರತಿಯೊಬ್ಬರೂ ವಿಷ್ಣು ಮತ್ತು ಲಕ್ಷ್ಮಿ ಇಬ್ಬರನ್ನೂ ಆರಾಧಿಸಬೇಕು. ಉತ್ತರ ಜೀವಾತ್ಮ ಮತ್ತು ಪರಮಾತ್ಮಗಳ ನಡುವೆ ವ್ಯತ್ಯಾಸವಿದೆ. ಪ್ರಶ್ನೆ 113. ಶಾಸನ ಎಂದರೆ? ಆಪ್ಷನ್ 1 ಕಲ್ಲು, ಒಂದು ಮಿಶ್ರಣದ ಲೋಹದ ಪೆಡೆಸ್ಟಲ್, ತೊಗಟೆ ಎಲೆಗಳ ಮೇಲಿನ ಬರವಣಿಗೆ, ಬಿ ನಾಣ್ಯಗಳ ಮೇಲಿನ ಬರವಣಿಗೆ ಅಧ್ಯಯನ ಮಾಡುವುದು, ಸಿ ಯಾವುದೇ ರೀತಿಯ ಅಧಿಕೃತ ಬರವಣಿಗೆಯ ವ್ಯವಸ್ಥಾತ್ಮಕ ಅಧ್ಯಯನ, ಡಿ ಪ್ರಾಚೀನ ಬರವಣಿಗೆಗಳ ಅಧ್ಯಯನ. ಉತ್ತರ ಕಲ್ಲು, ಒಂದು ಮಿಶ್ರಣದ ಲೋಹದ ಪೆಡೆಸ್ಟಲ್, ತೊಗಟೆ ಎಲೆಗಳ ಮೇಲಿನ ಬರವಣಿಗೆ. ಪ್ರಶ್ನೆ 114.
ನಿಶ್ಚಿತ ಹೇಳಿಕೆ ಎ. ಉತ್ತರ ಭಾರತದಲ್ಲಿನ ತುರ್ಕರ ಆಡಳಿತದ ಪ್ರಭಾವದ ಬಗ್ಗೆ ಚರ್ಚಿಸುತ್ತಾ ಇರ್ಫಾನ್ ಹಬೀಬನು ರಜಪೂತರ ಅವಧಿಯ ಹಳೆಯ ಜಾತಿ ನಿಷ್ಠ ನಗರಗಳಲ್ಲಿ ಎಲ್ಲ ರೀತಿಯ ಜನಗಳಿಗೂ, ಉಚ್ಚ ಮತ್ತು ಕೆಳವರ್ಗ, ಕಾರ್ಮಿಕರು ಮತ್ತು ಶಿಲ್ಪಕಾರರು, ಹಿಂದೂಗಳು ಮತ್ತು ಮುಸ್ಲಿಮರು, ಚಾಂಡೇಲರು ಮತ್ತು ಬ್ರಾಹ್ಮಣರು ಈ ಎಲ್ಲರಿಗೂ ಅವಕಾಶ ನೀಡಲಾಯಿತು ಎಂದು ಬರೆದಿದ್ದಾನೆ. ಕಾರಣ ಜಾತಿ ಪದ್ಧತಿಯ ವಿಲೀನಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ. ಉತ್ತರ ಸಿ. ಎ ಸರಿಯಾಗಿದೆ, ಆದರೆ ಆರ್ ತಪ್ಪಾಗಿದೆ. ಪ್ರಶ್ನೆ 115. ನಿಶ್ಚಿತ ಹೇಳಿಕೆ ಎ. ಸಾಮ್ರಾಜ್ಯದ ಎಲ್ಲ ಭಾಗಗಳ ಧಾನ್ಯಗಳನ್ನು ಮಲಿಕ್ ಕಬಾಲ್ ಶೆಹ್ನಾ-ಇ ಮಂಡಿಗೆ ಕಳುಹಿಸಲಾಯಿತು. ಕಾರಣ ಆರ್. ಅಲಾವುದ್ದೀನ್ ಖಿಲ್ಜಿಯ ಮೊದಲ ಆಸಕ್ತಿ ದರ ನಿಗದಿ ಮಾಡೋದು, ಮಾರುಕಟ್ಟೆ ನಿಯಂತ್ರಣ ಮಾಡುವುದಾಗಿತ್ತು. ಕುಲೀನರು ಮತ್ತು ವ್ಯಾಪಾರಿಗಳನ್ನು ದಮನ ಮಾಡಬಹುದೆಂಬ ಅಭಿಪ್ರಾಯದಿಂದ ಹಾಗೆ ಮಾಡಿದ. ಉತ್ತರ ಎ. ಎ ಮತ್ತು ಆರ್ ಎರಡೂ ಸರಿಯಾಗಿವೆ ಮತ್ತು ಎಗೆ ಆರ್ ಕಾರಣ. ಪ್ರಶ್ನೆ 116. ಕಾಶ್ಮೀರಿ ಕವಿ ಬಿಲ್ಲಣನು ಕಲ್ಯಾಣ ಚಾಲುಕ್ಯರ ಈ ಮುಂದಿನ ದೊರೆಯ ಆಸ್ಥಾನದಲ್ಲಿದ್ದನು. ಆಪ್ಷನ್ ಎ ಮೂರನೇ ಸೋಮೇಶ್ವರ, ಬಿ ಎರಡನೇ ಜಯಸಿಂಹ, ಸಿ ಎರಡನೇ ತೈಲ, ಡಿ ಆರನೇ ವಿಕ್ರಮಾದಿತ್ಯ. ಉತ್ತರ ಆರನೇ ವಿಕ್ರಮಾದಿತ್ಯ. ಪ್ರಶ್ನೆ 117. ಎರಡನೇ ವಿಕ್ರಮಾದಿತ್ಯನು ಪಟ್ಟದಕಲ್ಲಿನಲ್ಲಿ ನಿರ್ಮಿಸಿದ ವಿರೂಪಾಕ್ಷ ದೇವಾಲಯವು ಆಪ್ಷನ್ ಎ ಆತನು ಗಂಗಾ ನದಿಯವರೆಗಿನ ಪ್ರಾಂತ್ಯವನ್ನು ಜಯಿಸಿದ ಸ್ಮರಣಾರ್ಥವಾಗಿದೆ. ಬಿ ಆತನು ಚೋಳರ ಮೇಲೆ ಜಯ ಸಾಧಿಸಿದ ಸ್ಮರಣಾರ್ಥವಾಗಿದೆ. ಸಿ ಆತನು ಸಾಮಂತರನ್ನು ಸೋಲಿಸಿದುದರ ಸ್ಮರಣಾರ್ಥವಾಗಿದೆ. ಡಿ ಆತನು ಕಂಚಿಯ ಪಲ್ಲವರನ್ನು ಮೂರು ಬಾರಿ ಜಯಿಸಿದ ಸ್ಮರಣಾರ್ಥವಾಗಿದೆ. ಉತ್ತರ ಆತನು ಕಂಚಿಯ ಪಲ್ಲವರನ್ನು ಮೂರು ಬಾರಿ ಜಯಿಸಿದ ಸ್ಮರಣಾರ್ಥವಾಗಿದೆ. ಪ್ರಶ್ನೆ 118. ಹೊಯ್ಸಳರು ವಿಷ್ಣುವರ್ಧನನ ಕಾಲದವರೆಗೆ ಡ್ಯಾಶ್ ರವರ ಸಾಮಂತರಾಗಿದ್ದರು. ಆಪ್ಷನ್ ಎ ರಾಷ್ಟ್ರಕೂಟರು, ಬಿ ಬಾದಾಮಿ ಚಾಲುಕ್ಯರು, ಸಿ ಕಲ್ಯಾಣ ಚಾಲುಕ್ಯರು, ಡಿ ವೆಂಗಿಯ ಚಾಲುಕ್ಯರು. ಉತ್ತರ ಕಲ್ಯಾಣ ಚಾಲುಕ್ಯರು. ಪ್ರಶ್ನೆ 119. ಬಾದಾಮಿ ಚಾಲುಕ್ಯರ ಎರಡನೇ ಚಾಲುಕ್ಯ ಕೀರ್ತಿವರ್ಮನನ್ನು ಸಿಂಹಾಸನದಿಂದ ಕೆಳಗಿಳಿಸಿದ ರಾಷ್ಟ್ರಕೂಟ ದೊರೆ? ಆಪ್ಷನ್ ಎ ಅಮೋಘವರ್ಷ, ಬಿ ದಂತಿದುರ್ಗ, ಸಿ ಗೋವಿಂದ ಮೂರು, ಡಿ ಅಕಾಲವರ್ಷ. ಉತ್ತರ ದಂತಿದುರ್ಗ. ಪ್ರಶ್ನೆ 110. ವೇಸರ ಶೈಲಿಯ ವಾಸ್ತುಶಿಲ್ಪ ಈ ಮುಂದಿನವರ ಆಡಳಿತದಲ್ಲಿ ಉಂಟಾಯಿತು. ಆಪ್ಷನ್ ಎ ಹೊಯ್ಸಳರು, ಬಿ ದಂತಿದುರ್ಗ, ಸಿ ಮೂರನೇ ಗೋವಿಂದ, ಡಿ ಅಕಾಲವರ್ಷ. ಉತ್ತರ ಗೋವಿಂದ ಮೂರು.
ಪ್ರಶ್ನೆ 121. ರಾಜ್ಯ ಗಡಿಗಳನ್ನು ಮರು ನಿರ್ಧರಿಸಲು ಅನುಸರಿಸಬೇಕಾದ ತತ್ವ ಈ ಮುಂದಿನವುಗಳಾಗಿರಬೇಕೆಂದು ರಾಜ್ಯಗಳ ಪುನರ್ರಚನಾ ಆಯೋಗ ಶಿಫಾರಸು ಮಾಡಿತು. ಆಪ್ಷನ್ ಎ ಭಾಷಾವಾರು, ಆರ್ಥಿಕ ಮತ್ತು ಆಡಳಿತಾತ್ಮಕ. ಬಿ ನದಿಗಳು ಮತ್ತು ಇತರ ನೈಸರ್ಗಿಕ ಗಡಿಗಳು. ಸಿ ಚಾರಿತ್ರಿಕ ಗಡಿಗಳು. ಡಿ ಜನತೆಯ ಅಭಿಪ್ರಾಯ. ಉತ್ತರ ಭಾಷಾವಾರು, ಆರ್ಥಿಕ, ಆಡಳಿತಾತ್ಮಕ. ಪ್ರಶ್ನೆ 122. ಕರ್ನಾಟಕದ ಯಾವ ಸ್ಥಳದಲ್ಲಿ ಜನರು ಉಪ್ಪಿನ ನೀತಿಯ ವಿರುದ್ಧ ಕಾನೂನುಭಂಗ ಚಳವಳಿಯಲ್ಲಿ ಪಾಲ್ಗೊಂಡಿದ್ದರು? Option A Belagavi, B Ballari, C Sanikatte, D Maddur. ಉತ್ತರ ಸಾಣಿಕಟ್ಟೆ. ಪ್ರಶ್ನೆ 123. ಆಮುಕ್ತ ಮೌಲ್ಯದವು ಈ ಮುಂದಿನ ವಿಷಯದ ಮೇಲೆ ಬರೆದ ಒಂದು ಪ್ರಕರಣ ಗ್ರಂಥ. ಆಪ್ಷನ್ ಎ ಕಾವ್ಯಶಾಸ್ತ್ರ, ಬಿ ನೃತ್ಯ ಮತ್ತು ಸಂಗೀತ, ಸಿ ಸರ್ಕಾರ, ಡಿ ವಾಸ್ತುಶಿಲ್ಪ. ಉತ್ತರ ಸರ್ಕಾರ. ಪ್ರಶ್ನೆ 124. ನಿಶ್ಚಿತ ಹೇಳಿಕೆ ಎ. ರಾಷ್ಟ್ರಕೂಟರು ಕಡಲ ಪ್ರದೇಶಗಳ ಅವರ ಆಳ್ವಿಕೆಯಲ್ಲಿ ಹಿರಿಯ ಸ್ಥಾನಗಳಲ್ಲಿ ಅರಬ್ಬರನ್ನು ನೇಮಿಸಿಕೊಂಡಿದ್ದರು. ಆರ್ ಕಾರಣ. ರಾಷ್ಟ್ರಕೂಟರು ಅವರ ಪರಸ್ಪರ ಅನುಕೂಲಕ್ಕಾಗಿ ಹಗೆತನದ ಸಂಬಂಧವನ್ನು ವ್ಯಾಪಾರಕ್ಕೆ ಪರಿವರ್ತಿಸಿಕೊಂಡರು. ಉತ್ತರ ಬಿ. ಎ ಮತ್ತು ಆರ್ ಎರಡೂ ಸರಿಯಾಗಿವೆ, ಆದರೆ ಎಗೆ ಆರ್ ಕಾರಣವಲ್ಲ. ಪ್ರಶ್ನೆ 125. ಬಾದಾಮಿಯ ಚಾಲುಕ್ಯರು, ಕಾಂಚೀಪುರದ ಪಲ್ಲವರು ಮತ್ತು ಮಧುರೈನ ಪಾಂಡ್ಯರ ನಡುವಿನ ಸಂಘರ್ಷಕ್ಕೆ ಮುಖ್ಯ ಕಾರಣ. ಆಪ್ಷನ್ ಎ ಫಲವತ್ತಾದ ಟ್ರ್ಯಾಕ್ಟ್ ನಿಯಂತ್ರಿಸಲು ಪ್ರಯತ್ನ. ಬಿ ದಕ್ಷಿಣ ಭಾರತದೊಳಗೆ ವ್ಯಾಪಾರ ನಿಯಂತ್ರಿಸುವ ಪ್ರಯತ್ನ. ಸಿ ಅವರ ಸೈನ್ಯಬಲದಲ್ಲಿನ ವ್ಯತ್ಯಾಸ. ಡಿ ಆರಾಧನಾ ಸ್ಥಳಗಳ ಮೇಲಿನ ಏಕಸ್ವಾಮ್ಯತೆಗಾಗಿ ಪ್ರಯತ್ನ. ಉತ್ತರ ಆರಾಧನಾ ಸ್ಥಳಗಳ ಮೇಲಿನ ಏಕಸ್ವಾಮ್ಯತೆಗಾಗಿ ಪ್ರಯತ್ನ. ಪ್ರಶ್ನೆ 126. ಎರಡನೇ ಪುಲಕೇಶಿಯನ್ನು ಚಾಲುಕ್ಯ ದೊರೆಗಳಲ್ಲಿ ಹೆಚ್ಚು ಪ್ರಸಿದ್ಧನಾದವನೆಂದು ಪರಿಗಣಿಸಲಾಗಿದೆ. ಆಪ್ಷನ್ ಎ ಅವನು ದೊಡ್ಡ ಕವಿಯಾಗಿದ್ದ ಮತ್ತು ಕಾವ್ಯಶಾಸ್ತ್ರದ ಮೇಲೆ ಬೃಹತ್ ಗ್ರಂಥ ರಚಿಸಿದ. ಬಿ ಅವನು ಅವರ ಕದಂಬ ದೊರೆಗಳನ್ನು ಕೆಳಗಿಳಿಸಿ ಹೊಸ ಸಾಮ್ರಾಜ್ಯ ಸ್ಥಾಪಿಸಿದ. ಸಿ ಆತನು ಹಲವಾರು ಬೃಹತ್ ದೇವಾಲಯಗಳನ್ನು ನಿರ್ಮಿಸಿದ. ಡಿ ಅವನು ಅವರಿಗಾಗಿ ಆತನ ಸೈನಿಕ ದಾಳಿಗಳ ಮೂಲಕ ಹೆಚ್ಚು ಶಕ್ತಿಯುತ ಸಾಮ್ರಾಜ್ಯ ನಿರ್ಮಿಸಿದ. ಉತ್ತರ ಅವನು ಅವರಿಗಾಗಿ ಆತನ ಸೈನಿಕ ದಾಳಿಗಳ ಮೂಲಕ ಹೆಚ್ಚು ಶಕ್ತಿಯುತ ಸಾಮ್ರಾಜ್ಯ ನಿರ್ಮಿಸಿದ. ಪ್ರಶ್ನೆ 127. ನಿಶ್ಚಿತ ಹೇಳಿಕೆ ಎ. ರಾಷ್ಟ್ರಕೂಟದ ದೊರೆ ಅಮೋಘವರ್ಷನು ವಿಂಧ್ಯ ದಂಡಯಾತ್ರೆಯ ಸಮಯದಲ್ಲಿ ಆತನ ತಂದೆ ಎರಡನೇ ಗೋವಿಂದನು ಹಾರಿದ ಸೈನಿಕ ಶಿಬಿರದಲ್ಲಿ ಹುಟ್ಟಿದ.
ಕಾರಣ ಆರ್. ಪ್ರಾಚೀನ ಭಾರತದಲ್ಲಿ ಸೈನ್ಯಗಳು ಒಂದು ತಾತ್ಕಾಲಿಕ ನಗರೋಪಾದಿಯಲ್ಲಿ ರಾಜನಿಗೆ, ರಾಜನ ಕುಟುಂಬದ ಸದಸ್ಯರಿಗೆ, ರಾಜನ ಅಂತಃಪುರ ಸ್ತ್ರೀಯರಿಗೆ ಮತ್ತು ಶಿಬಿರ ಅನುಯಾಯಿಗಳಿಗೆ ವಸತಿಗೃಹಗಳಿದ್ದು ಬೃಹತ್ತಾಗಿದ್ದವು. ಉತ್ತರ ಎ. ಎ ಮತ್ತು ಆರ್ ಎರಡೂ ಸರಿಯಾಗಿವೆ. ಎಗೆ ಆರ್ ಕಾರಣ. ಪ್ರಶ್ನೆ 128. ವಿಜಯನಗರ ಸಾಮ್ರಾಜ್ಯ ದೊರೆಗಳು ಮತ್ತು ಬಹಮನಿ ಸುಲ್ತಾನರ ನಡುವಿನ ನಿರಂತರ ಸಂಘರ್ಷಕ್ಕೆ ಪ್ರಮುಖ ಕಾರಣವೆಂದರೆ? ಆಪ್ಷನ್ ಎ, ಅವರು ಎರಡು ವಿಭಿನ್ನ ಮತಗಳನ್ನು ಅನುಸರಿಸುತ್ತಿದ್ದರು. ಬಿ, ರಾಯಚೂರು ದೋಆಬ್ನ ನಿಯಂತ್ರಣ ಸಾಧಿಸುವ ಪ್ರಯತ್ನ. ಸಿ, ಅವರ ಪರಸ್ಪರ ಎದುರಾಳಿಗಳ ಅಧಿಕಾರ ಮತ್ತು ಸೈನಿಕ ಬಲದ ಬಗ್ಗೆ ಅಸೂಯೆ ಹೊಂದಿದ್ದರು. ಡಿ, ಅವರು ದೆಹಲಿ ಸುಲ್ತಾನರ ರಾಜಾಶ್ರಯಕ್ಕೆ ಮೇಲುಗೈ ಸಾಧಿಸಲು ಪ್ರಯತ್ನಿಸುತ್ತಿದ್ದರು. ಉತ್ತರ: ರಾಯಚೂರು ದೋಆಬ್ನ ನಿಯಂತ್ರಣ ಸಾಧಿಸುವ ಪ್ರಯತ್ನ. ಪ್ರಶ್ನೆ 129. ಒಂದು ದೇವಾಲಯ ಪಟ್ಟಣವೆಂಬುದಾಗಿ ಐಹೊಳೆಗೆ ಪ್ರಾಮುಖ್ಯತೆ ಬರಲು ಕಾರಣ? ಆಪ್ಷನ್ ಎ, ಅದು ವ್ಯಾಪಾರ ಮಾರ್ಗವಾಗಿತ್ತು. ಬಿ, ಅದೊಂದು ಪ್ರಾಚೀನ ಪವಿತ್ರ ಸ್ಥಳವೆಂದು ಪರಿಗಣಿಸಲಾಗಿತ್ತು. ಸಿ, ಅದನ್ನು ತಂತ್ರಾತ್ಮಕವಾಗಿ ಸ್ಥಾಪಿಸಲಾಗಿತ್ತು. ಡಿ, ದೇವಾಲಯಗಳ ನಿರ್ಮಾಣಕ್ಕಾಗಿ ಅಲ್ಲಿ ಹೇರಳವಾಗಿ ಬಂಡೆಗಳಿದ್ದವು. ಉತ್ತರ: ಅದೊಂದು ಪ್ರಾಚೀನ ಪವಿತ್ರ ಸ್ಥಳವೆಂದು ಪರಿಗಣಿಸಲಾಗಿತ್ತು. ಪ್ರಶ್ನೆ 130. ಹೊಯ್ಸಳರ ಅತಿ ದೊಡ್ಡ ಮತ್ತು ಅತಿ ಹೆಸರುವಾಸಿಯಾದ ದೇವಾಲಯಗಳಿಗೆ ಶಿಖರಗಳಿಲ್ಲ. ಡ್ಯಾಶ್ ನಲ್ಲಿನ ದೇವಾಲಯ ಮೂರು ಗೋಲಾಕಾರದ ಶಿಖರಗಳನ್ನು ಹೊಂದಿದೆ. Option A Belur, B Halebidu, C Somanathapura, D Talakadu. ಉತ್ತರ ಸೋಮನಾಥಪುರ. ಪ್ರಶ್ನೆ 131. ತಮಿಳು ವ್ಯಾಕರಣದ ಮೇಲಿನ ಒಂದು ಸಮಗ್ರ ಕೃತಿ ಟೋಲ್ಕಾಪ್ಪಿಯಂ ಯಾವ ಕಾಲಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಸಂಗಮಯುಗ, ಬಿ ಲೇಟರ್ ಚೋಳ ಕಾಲ, ಸಿ ಚೇರ ಅವಧಿ, ಡಿ ವೇಮುಲವಾಡದ ಚಾಲುಕ್ಯರು. ಉತ್ತರ ಸಂಗಮಯುಗ. ಪ್ರಶ್ನೆ 132. ಮಯೂರ ಶರ್ಮನು ಕಾಂಚೀಪುರಕ್ಕೆ ಹೋಗಲು ಕಾರಣ? ಆಪ್ಷನ್ ಎ ಪಲ್ಲವರ ಜೊತೆ ಶಾಂತಿ ಒಪ್ಪಂದಕ್ಕಾಗಿ, ಬಿ ಸಂಪೂರ್ಣ ವೇದಾಭ್ಯಾಸಕ್ಕಾಗಿ, ಸಿ ಜಯಸ್ತಂಭ ಸ್ಥಾಪಿಸಲು, ಡಿ ಪಲ್ಲವರ ಜೊತೆ ವ್ಯಾಪಾರಕ್ಕಾಗಿ. ಉತ್ತರ ಸಂಪೂರ್ಣ ವೇದಾಭ್ಯಾಸಕ್ಕಾಗಿ. ಪ್ರಶ್ನೆ 133. ಬಹಮನಿಯರಿಗೆ ಆ ಹೆಸರು ಬಂದ ಕಾರಣ? ಆಪ್ಷನ್ ಎ ಪರ್ಷಿಯಾದಲ್ಲಿನ ಅವರ ಮೂಲ ಸ್ಥಳ, ಬಿ ಬ್ರಾಹ್ಮಣನಾಗಿದ್ದ ಅವರ ಮೊದಲ ದೊರೆ, C Sultan Alauddin Bahman Shah, D Delhi ಸುಲ್ತಾನರ ಮೇಲೆ ಅವರು ಜಯ ಸಾಧಿಸಿದ ಸ್ಥಳ. ಉತ್ತರ ಸುಲ್ತಾನ್ ಅಲಾವುದ್ದೀನ್ ಬಹಮನ್ ಶಾ. ಪ್ರಶ್ನೆ 134. ಮಹಮ್ಮದ್ ಗವಾನ್ ಬಹಮನಿಯರ ಇತಿಹಾಸದಲ್ಲಿ ಬಹಳ ಪ್ರಾಮುಖ್ಯ ಏಕೆಂದರೆ? ಆಪ್ಷನ್ ಎ ಅವನು ಈ ಸಾಮ್ರಾಜ್ಯದ ಸ್ಥಾಪಕನಾಗಿದ್ದ. ಬಿ ಅವನು ಹಲವಾರು ಸ್ಮಾರಕಗಳನ್ನು ನಿರ್ಮಿಸಿದ.
ಸಿ. ಹಲವಾರು ಆಡಳಿತ ಸುಧಾರಣೆಗಳು ಮತ್ತು ಆತನ ಸೈನ್ಯದ ದಿಗ್ವಿಜಯಗಳು. ಡಿ. ಆತನ ಸಾಹಿತ್ಯಿಕ ಕಾಣಿಕೆಗಳು. ಉತ್ತರ: ಹಲವಾರು ಆಡಳಿತ ಸುಧಾರಣೆಗಳು ಮತ್ತು ಆತನ ಸೈನ್ಯದ ದಿಗ್ವಿಜಯಗಳು. ಪ್ರಶ್ನೆ 135. ನಿಶ್ಚಿತ ಹೇಳಿಕೆ. ಸುಲ್ತಾನರ ಐದು ಸೈನ್ಯಗಳ ಸಂಯುಕ್ತ ಸೇನೆಯು 1565ರಲ್ಲಿ ರಕ್ಷಿಸಿ ತಂಗಡಿಯಲ್ಲಿ ವಿಜಯನಗರ ಸೈನ್ಯವನ್ನು ಸೋಲಿಸಿತು. ಆರ್. ರಾಮರಾಯನು ವಿವಿಧ ದಖ್ಖನ್ ರಾಜ್ಯಗಳ ಸುಲ್ತಾನರ ನಡುವಿನ ಸಂಬಂಧಗಳಲ್ಲಿ ಹಸ್ತಕ್ಷೇಪ ಮಾಡಲು ನಿರ್ಧರಿಸಿದ ಮತ್ತು ತನ್ನ ಸ್ವಂತ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಅವರಲ್ಲಿ ಪರಸ್ಪರ ಒಬ್ಬರ ಮೇಲೊಬ್ಬರನ್ನು ಎತ್ತಿ ಕಟ್ಟಿದ. ತನ್ನ ತಪ್ಪು ಲೆಕ್ಕಾಚಾರಗಳಿಗೆ ರಾಮರಾಯ ಅತಿಯಾಗಿ ದಂಡ ತೆರಬೇಕಾಯಿತು. ಉತ್ತರ ಎ. ಎ ಮತ್ತು ಆರ್ ಸರಿಯಾಗಿವೆ ಮತ್ತು ಎಗೆ ಆರ್ ಕಾರಣ. ಪ್ರಶ್ನೆ 136. ಆದಿಲ್ ಶಾಹಿ ಅರಸರು ಈ ಮುಂದಿನ ಯಾವ ನಗರವನ್ನು ಭಾರತದಲ್ಲಿನ ಅತ್ಯಂತ ಅತ್ಯುತ್ಕೃಷ್ಟ ನಗರವಾಗಿ ಮಾಡಿದರು? Option A Gulbarga, B Berar, C Ahmednagar, D Bijapur. ಉತ್ತರ ಬಿಜಾಪುರ. ಪ್ರಶ್ನೆ 137. ಗೋಲ್ ಗುಂಬಜ್ ಒಂದು ಮಸೀದಿ, ಒಂದು ಹೆಬ್ಬಾಗಿಲು ಮತ್ತು ಸಂಗೀತಗಾರರ ಗ್ಯಾಲರಿ, ಒಂದು ಹಾಸ್ಟೆಲ್ ಮತ್ತು ಒಂದು ರಾಜಗುಮ್ಮಟಕ್ಕೆ ಅಗತ್ಯವಿರುವ ಇತರ ಅನೈಕ್ಯಗಳನ್ನು ಒಳಗೊಂಡಿದೆ. ಈ ರಾಜಗುಮ್ಮಟ ಯಾರದು? ಆಪ್ಷನ್ ಎ ಆದಿಲ್ ಶಾ 1, B Mohammed Adil Shah, C Ibrahim Adil Shah, D Sultan Ibrahim 2. ಉತ್ತರ ಮೊಹಮ್ಮದ್ ಆದಿಲ್ ಶಾ. ಪ್ರಶ್ನೆ 138. ನಿಶ್ಚಿತ ಹೇಳಿಕೆ ಎ. ಇಬ್ರಾಹಿಂ ಆದಿಲ್ ಶಾನು ವಿಜಯನಗರದತ್ತ ಹೊರಟ ಮತ್ತು ರಾಮರಾಯನು ಸಕರ ರಾಜ್ಯ ತಿರುಮಲದೊಡನೆ ವ್ಯವಹರಿಸಬೇಕಿದ್ದ ಸಮಯದಲ್ಲಿಯೇ ಮುತ್ತಿಗೆ ಹಾಕಿದ. ಆರ್ ಕಾರಣ. ರಾಮರಾಯನು ತನ್ನ ಸೇವೆಗೆ 1535ರಲ್ಲಿ ಸಿಂಹಾಸನವೇರಿದಾಗ ತನ್ನ ಸೇವೆಯಿಂದ ವಜಾಮಾಡಿದ 3000 ಸೈನಿಕರನ್ನು ತನ್ನ ಸೇವೆಗೆ ನೇಮಿಸಿಕೊಂಡ. ಉತ್ತರ ಎ ಮತ್ತು ಆರ್ ಎರಡೂ ಸರಿ, ಆದರೆ ಎಗೆ ಆರ್ ಕಾರಣವಲ್ಲ. ಪ್ರಶ್ನೆ 139. ಸಂಗನಕಲ್ಲು ಒಂದು ಪ್ರಮುಖ ಐತಿಹಾಸಿಕ ಸ್ಥಳ ಏಕೆಂದರೆ? ಆಪ್ಷನ್ ಎ ಅದು ಪಲ್ಲವರು ಮತ್ತು ಚಾಲುಕ್ಯರ ನಡುವೆ ನಡೆದ ಯುದ್ಧ ಸ್ಥಳವಾಗಿತ್ತು. ಬಿ ಅದು ಚೋಳರು ಮತ್ತು ರಾಷ್ಟ್ರಕೂಟರ ನಡುವೆ ನಡೆದ ಅಂತಿಮ ಯುದ್ಧ ಸ್ಥಳವಾಗಿತ್ತು. ಸಿ ಅದು ಹರಪ್ಪ ಸಂಸ್ಕೃತಿಯ ಒಂದು ಪ್ರಮುಖ ಸ್ಥಳವಾಗಿತ್ತು. ಡಿ ಒಂದು ಮುಖ್ಯ ನವಶಿಲಾಯುಗ ಸ್ಥಳವಾಗಿತ್ತು. ಉತ್ತರ ಒಂದು ಮುಖ್ಯ ನವಶಿಲಾಯುಗ ಸ್ಥಳವಾಗಿತ್ತು.
ಪ್ರಶ್ನೆ 140. ಸುಮಾರು ಕ್ರಿಸ್ತಪೂರ್ವ 2ನೇ ಶತಮಾನದಲ್ಲಿ ಈ ಸ್ಥಳದಲ್ಲಿ ದೊರೆತ ಚೀನಾ ನಾಣ್ಯ ಆವಿಷ್ಕಾರವು ಚೀನಾ ಮತ್ತು ದಕ್ಷಿಣ ಭಾರತದ ನಡುವಿನ ಬಾಂಧವ್ಯ ಭಾವನೆ ಸಮರ್ಥಿಸುತ್ತದೆ. ಆ ಸ್ಥಳದ ಹೆಸರೇನು? ಆಪ್ಷನ್ ಎ ಕರ್ನಾಟಕದಲ್ಲಿನ ಚಂದ್ರವಳ್ಳಿ, ಬಿ ತಮಿಳುನಾಡಿನ ಕಾಂಚೀಪುರಂ, ಸಿ ಕೇರಳದಲ್ಲಿನ ಕೊಚ್ಚಿ, ಡಿ ಆಂಧ್ರ ಪ್ರದೇಶದಲ್ಲಿನ ವಿಶಾಖಪಟ್ಟಣ. ಉತ್ತರ ಕರ್ನಾಟಕದಲ್ಲಿನ ಚಂದ್ರವಳ್ಳಿ. ಪ್ರಶ್ನೆ 141. ಸುಲ್ತಾನ್ ಅಲ್ಲಾವುದ್ದೀನ್ ಬಹಮನ್ ಶಾ 1358ರಲ್ಲಿ ಮರಣ ಹೊಂದಿದ. ಆತನ ನಾಣ್ಯಕತೆ ಎ ಸೆಕೆಂಡ್ ಅಲೆಕ್ಸಾಂಡರ್ ಆತನ ಸೈನಿಕ ಮಹತ್ವಾಕಾಂಕ್ಷೆಯನ್ನು ಸಾರುತ್ತದೆ. ಆತನು ಡ್ಯಾಶ್ ಅನ್ನು ತನ್ನ ರಾಜಧಾನಿಯಾಗಿ ಮಾಡಿದ. Option A Daulatabad, B Bidar, C Gulbarga, D Bijapur. ಉತ್ತರ ಗುಲ್ಬರ್ಗಾ. ಪ್ರಶ್ನೆ 142. ಹರಿಹರರು ಶಂಕರಾಚಾರ್ಯರು ಒಂದು ಮಠ ಸ್ಥಾಪಿಸಿದ್ದು ಈ ಸ್ಥಳದಲ್ಲಿ. 1346ರಲ್ಲಿ ತನ್ನ ಇಡೀ ಕುಟುಂಬ, ಅವರ ಮುಖ್ಯ ಸಂಬಂಧಿಕರ ಮತ್ತು ಲೆಫ್ಟಿನೆಂಟ್ಗಳನ್ನು ಭೇಟಿ ಮಾಡಿದ. Option A Udupi, B Sringeri, C Dharmasthala, D Kanchipura. ಉತ್ತರ ಶೃಂಗೇರಿ. ಪ್ರಶ್ನೆ 143. ಕಲ್ಹಣನ ರಾಜತರಂಗಿಣಿ ಈ ಮುಂದಿನ ಯಾವ ರಾಜನ ಚರಿತ್ರೆ ತಿಳಿಸುತ್ತದೆ? Option A Rajaraja Chola, B Rajendra Chola, C Kashmir ದೊರೆ ಹರ್ಷ, ಡಿ ಕನೂಜಿನ ದೊರೆ ಹರ್ಷ. ಉತ್ತರ ಕಾಶ್ಮೀರ ದೊರೆ ಹರ್ಷ. ಪ್ರಶ್ನೆ 144. ಅಕ್ಬರ್ ಮಾಡಿದ ಇತರ ಕಾರ್ಯಗಳಿಗೆ ಜೊತೆಗೆ ಡ್ಯಾಶ್ ಕೃತಿಗಳನ್ನು ಭಾಷಾಂತರ ಮಾಡಲು ತನ್ನ ಆಸ್ಥಾನದಲ್ಲಿ ವಿದ್ವಾಂಸರನ್ನು ನೇಮಿಸಿಕೊಳ್ಳುವ ಕೆಲಸ ಮಾಡಿದ. Option A Persian, B Arabic, C Sanskrit, D Portuguese. ಉತ್ತರ ಸಂಸ್ಕೃತ. ಪ್ರಶ್ನೆ 145. ನಿಶ್ಚಿತ ಹೇಳಿಕೆ ಎ ಮುಸ್ಲಿಮರಿಗೆ ಪ್ರತ್ಯೇಕ ಎಲೆಕ್ಟೋರೇಟ್ಗಳನ್ನು ಅನ್ಯಥಾ ಮಿಂಟೋ ಮಾರ್ಲೆ ಸುಧಾರಣೆಗಳೆಂದು ಕರೆಯಲಾಗುವ 1909ರಲ್ಲಿ ಅಧಿನಿಯಮದಲ್ಲಿ ಮಂಜೂರು ಮಾಡಲಾಯಿತು. ಕಾರಣ ಆರ್ ಢಾಕಾದಲ್ಲಿ 1907ರಲ್ಲಿ ಮುಸ್ಲಿಂ ಲೀಗ್ ರಚಿಸಲಾಯಿತು. ಉತ್ತರ ಎ ಮತ್ತು ಆರ್ ಸರಿಯಾಗಿವೆ, ಆದರೆ ಎಗೆ ಆರ್ ಕಾರಣವಲ್ಲ. ಪ್ರಶ್ನೆ 146. ಇನ್ಸ್ಟ್ರುಮೆಂಟ್ ಆಫ್ ಅಕ್ಸೆಷನ್ಗೆ ಸಹಿ ಮಾಡದ ಮೂರು ದೊರೆಗಳ ರಾಜ್ಯಗಳು. ಆಪ್ಷನ್ ಎ ಗೋವಾ, ಬಿಕನೇರ್ ಮತ್ತು ಕಾಶ್ಮೀರ, ಬಿ ಹೈದರಾಬಾದ್, ಭೂಪಾಲ್ ಮತ್ತು ಜುನಾಗಢ್, ಸಿ ಪಟಿಯಾಲ, ಕಾಶ್ಮೀರ ಮತ್ತು ಭೂಪಾಲ್, ಡಿ ಕಾಶ್ಮೀರ, ಜುನಾಗಢ್ ಮತ್ತು ಹೈದರಾಬಾದ್. ಉತ್ತರ ಕಾಶ್ಮೀರ, ಜುನಾಗಢ್ ಮತ್ತು ಹೈದರಾಬಾದ್. ಪ್ರಶ್ನೆ 147. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಈ ಎರಡರ ಬೆಂಬಲ ಪಡೆದ ಅಂತಿಮವಾಗಿ ವಿಫಲವಾದ ಸ್ವಾತಂತ್ರ್ಯ ಸ್ವಾತಂತ್ರ್ಯಕ್ಕಾದ ಬ್ರಿಟಿಷ್ ಯೋಜನೆಗಳಲ್ಲಿ ಒಂದನ್ನು ಹೆಸರಿಸಿ. Option A, Cripps Mission Plan, B, Mountbatten Plan, C, Cabinet Mission Plan, D, Wavell Plan. ಉತ್ತರ, ಕ್ಯಾಬಿನೆಟ್ ಮಿಷನ್ ಪ್ಲಾನ್. ಪ್ರಶ್ನೆ 148. ಗಾಂಧಿ ಇರ್ವಿನ್ ಒಪ್ಪಂದಕ್ಕೆ ಈ ಮುಂದಿನ ಕಾರಣಕ್ಕಾಗಿ ಸಹಿ ಮಾಡಲಾಯಿತು. ಆಪ್ಷನ್ ಎ, ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಲು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಿಗೆ ಅನುವು ಮಾಡಿಕೊಡಲು. ಬಿ, ಭಗತ್ ಸಿಂಗ್ ಮತ್ತು ಅವನ ಸಹವರ್ತಿಗಳನ್ನು ಬಿಡುಗಡೆ ಮಾಡಲು. ಸಿ, ಭಾರತಕ್ಕೆ ಸ್ವಾತಂತ್ರ್ಯ ನೀಡಲು ತಂತ್ರ ಚರ್ಚಿಸಲು. ಡಿ, ಇಂಗ್ಲೆಂಡ್ ಜರ್ಮನ್ನರನ್ನು ಸೋಲಿಸಲು ಯುದ್ಧ ಪ್ರಯತ್ನಗಳನ್ನು ಯೋಚಿಸಲು. ಉತ್ತರ, ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಲು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಗೆ ಅನುವು ಮಾಡಿಕೊಡಲು. ಪ್ರಶ್ನೆ 149. ಗಾಂಧಿಯು ಭಾರತದಲ್ಲಿ ತಮ್ಮ ರಾಜಕೀಯ ಜೀವನವನ್ನು ಇದರೊಂದಿಗೆ ಪ್ರಾರಂಭಿಸಿದರು. Option A, Deccan Revolt, B, Pabna Peace Camps, C, Champaran Satyagraha, D, Mappillas. ಉತ್ತರ, ಚಂಪಾರಣ್ ಸತ್ಯಾಗ್ರಹ. ಪ್ರಶ್ನೆ 150. ಕಮ್ಯುನಿಸ್ಟರು ಇದರ ಮೂಲಕ ರೈತಾಪಿಗಳು ಮತ್ತು ಕಾರ್ಮಿಕರನ್ನು ಸಂಘಟಿಸಿದರು. ಆಪ್ಷನ್ ಎ, ಅಖಿಲ ಭಾರತ ಟ್ರೇಡ್ ಯೂನಿಯನ್ ಕಾಂಗ್ರೆಸ್, ಬಿ, ಕಾರ್ಮಿಕರು ಮತ್ತು ರೈತರ ಪಕ್ಷ, ಸಿ, ಕಾಂಗ್ರೆಸ್ ಸೋಷಿಯಲಿಸ್ಟ್ ಪಕ್ಷ, ಡಿ, ಭಾರತ ಕಮ್ಯುನಿಸ್ಟ್ ಪಕ್ಷ. ಉತ್ತರ, ಕಾರ್ಮಿಕರು ಮತ್ತು ರೈತರ ಪಕ್ಷ. Thank you.